ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ ಶೋಧಾ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶೋಭಾ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಂಬೆ ಎಲೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ನಿಂಬೆ ಹಣ್ಣನ್ನು ಎಲ್ಲರೂ ಮನೇಲಿ ಸಾಮಾನ್ಯವಾಗಿ ಬಳಸ್ತೀರಿ. ನಿಂಬೆ ಹಣ್ಣು ಎಷ್ಟು ಯೂಸ್ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಎಲೆಗಳನ್ನ ಬಳಸೋದು ಅಂತ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರಲ್ಲ. ಎಲೆಗಳನ್ನ ಯಾವ್ದ್ಯಾವ್ದಕ್ಕೆ ಬಳಸ್ಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇದು ನೋಡಿ, ನಿಂಬೆ ಗಿಡ ನಮ್ಮ ಮನೇಲಿ ನಾವು ಬೆಳೆಸಿದ್ದೀವಿ. ನಾವು ಹಣ್ಣಿಗಿಂತ ಇದನ್ನು ಎಲೆನೇ ಜಾಸ್ತಿ ಯೂಸ್ ಮಾಡ್ತೀವಿ. ಯಾಕೆಂದರೆ ಬೆಳಗ್ಗೆ ಎದ್ದು ಕೂಡಲೇ ಈ ಥರ ಚಿಗುರುಗಳಿರುತ್ತಲ್ಲ, ಈ ಚಿಗುರನ್ನ ಬರೀ ಹೊಟ್ಟೆಲಿ ತಿಂದರೆ ಹೊಟ್ಟೆಲಿರೋ ಗ್ಯಾಸ್ಟ್ರಿಕ್ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ಇದೆಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಈ ಎಲೆಗಳಿಂದ ನಮಗೆ ವಿಟಮಿನ್ ಎ, ವಿಟಮಿನ್ B1 ಮತ್ತು ಸಿ ವಿಟಮಿನ್ ಹೇರಳವಾಗಿ ಇರೋದ್ರಿಂದ ಎಲೆಗಳಿಂದ ನಮ್ಮ ದೇಹಕ್ಕೆ ತುಂಬ ಪ್ರಯೋಜನಕಾರಿ ಇದೆ. ಮತ್ತು ಈ ಎಲೆಗಳಿಂದ ಎಣ್ಣೆ ಮತ್ತು ಅದನ್ನು ಪೇಸ್ಟ್ ಮಾಡಿಬಿಟ್ಟು ನಮ್ಮ ಚರ್ಮದಲ್ಲಿ ಏನಾದರೂ ಡಿಸೀಸ್ ಇದ್ದರೆ, ಯಾವುದಾದ್ರೂ ಕಾಯಿಲೆಗಳಿದ್ದರೆ ಸ್ಕಿನ್ದು, ಅದ್ರ ಮೇಲೆ ಹಚ್ಚೋದ್ರಿಂದ ಬೇಗ ವಾಸಿ ಆಗುತ್ತೆ. ಮನೇಲಿ ಟೀ ಕುಡಿಯೋರಿದ್ದರೆ ಟೀಯಲ್ಲಿ ಈ ಎಲೆಗಳನ್ನ ಬಳಸಿ ಟೀ ಮಾಡೋದ್ರಿಂದ ಇದ್ರದ್ದು ಸ್ಮೆಲ್ಲಿಂದ ಟೀ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಎಲ್ಲರೂ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.